ಅಂದ್ರೆ ಇನ್ನೊಂದ್ಸರಿ ಅಡ್ಬೀಳ್ ಹೋಗಕ ಏನ್ ತಪ್ಪಾಗೈತ, ಒಳ್ಳೇದಾಗ್ತೈತೆ, ಬೇಗ ಮೇಲಾಗ್ತೈತೆ, ಎಂತೆಂತರ್ಗ ಮೇಲಾಗೈತೆ, ಒಂದ್ ಕ್ಷಣಕ್ಕೆ 5 ನಿಮಿಷಕ್ಕೆ ಮೇಲಾಗ್ತೈತೆ ಹೋಗಕ ಅಂದೆ. ಅವ್ರ ಮುಖ ಬಂದ್ರು ಈಗ ಆಯ್ತು ಅಂತ.
ಏನಾಗಿತ್ತು?
ಹೊಸ ಬೀಟ್ರೋಟ್ ನಂಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು ಗಂಟ್ಲಲ್ಲಿ.
ಈಗ ಹುಷಾರಾಯ್ತಾ?
ಹ್ಞೂ, ಈಗ ಆಯ್ತು.
ಬೇಡ್ಕೊಂಡ್ಮೇಲೆ?
ಬಂದ್ಮೇಲೆ ಆ ಥರ ಆಗಿ ತಿರುಗಿ ನೆಕ್ಸ್ಟ್ ಚೆನ್ನಾಗಿದೆ.
ನಮ್ಮ ಅಣ್ಣಂಗೆ ಸಿಕ್ಕಿಲ್ಲ ಜನ ಅಲ್ಲಿ ನಾನು.
ಯಾವ ಊರವ್ರು ನೀವು?
ನಮ್ಮದು ಮಧುಗಿರಿ ಸರ್. ಅವಲೇ ಮಾತಾಡ್ಸಿ.
ಒಟ್ಟಿಗೆ ಹಸು ಮದರ್ಗೆ ಹಸು ಚೆನ್ನಾಗಿದೆ ಈಗ?
ಹಾ, ಹಸು ಇವಾಗ ತಾನೇ ಚೆನ್ನಾಗಿದೆ.
ಅವಲೇ ಮಾತಾಡ್ಸಿದ್ನಲ್ಲ, ಆಮೇಲೆ ದೇವ್ರದ್ದೇನೋ ಕೊಡ್ತೀವಿ ಅಂತ ಹೇಳಿ ಉಂಡಿಗೆ ಹಾಕ್ಬೇಕು.
ಸರಿ, ಸ್ಯಾರಿ ಕೊಡ್ತೀನಿ ಅಂತ.
ಒಂದ್ ಕ್ಯಾಂಟೀನ್ ಕೆಲಸ ಮಾಡ್ತಿದ್ದೆ. ಅವ್ರು ಒಂದು ಫೋನ್ ಕೊಟ್ರು ನನಗೆ. ಫೋನ್ ನೋಡ್ತಾ ಇದ್ದೆ, ನಿಮ್ದೊಂದು ಫೋಟೋ ಬಂತು. ಫೋಟೋ ಹೊಡೆದು ಒಂದ್ ಹೊಡೆದೆ, ಏಕ ಬಂತು. ಈಗ ನಾನು ನಮ್ಮ ಅಣ್ಣಂಗೆ, ನಮ್ಮ ಅಕ್ಕಂಗೆ, ನಮ್ಮ ತಂಗಿಗೆ ಅಲ್ಲಿ ಒಂದಿಬ್ರು ಮೂವರು ಅಪಾರ್ಟ್ಮೆಂಟ್ 500 600 ದುಡ್ಡು ಕೊಟ್ಟು ನಮ್ಮ ಹೆಸರು ಹೇಳಿ ನಮ್ಮ ಕೆಲಸ ಆಗ್ಬೇಕು ಅಂತ ಅಂದ್ರು.
ಇವ್ನಿಗೆ ನನ್ನ ಮಗನ ಇವನಿಗೆ
ಎಲ್ಲ ಹಾಕಿದೀನಿ. ನಮ್ಮ ಅಣ್ಣಯ್ಯ ಕೈ ಮುಕ್ಕೊಂಡಿದ್ದ.
ಅವನಿಗೆ ಮೂಗಲ್ಲಿ ಇವನಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು ಡಾಕ್ಟ್ರು. ಸರಿ ಆಯಿತು ಮಾಡ್ಸೋದು ಅಂತ ನಾನು ರೆಡಿ ಮಾಡಿದ್ದೆ. ತಿರ್ಗಿ ಆಮೇಲೆ ನನ್ನ ತಂಗಿಯವರು ದೇವ್ರ ಕೈ ಮುಖ ಅಂತ ಹೇಳಿದ್ರು. ಕೈ ಮುಖಂಡ್ಮೇಲೆ ಈಗ ಅಂತ ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ. ಈಗ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಳೋಣ ಅಂತ ಬಂದಿದ್ವಿ.
ಮಗು ಹುಷಾರಾಗಿದೆಯಾ?
ಮಗ ಚೆನ್ನಾಗಿದೆ. ನೀವು ಮೂಗಲ್ಲಿ ಏನೋ ಬೆಳೆದ್ಬಿಟ್ಟು ಉಸಿರಾಡಕ್
ಏನಾಗಿತ್ತು ಅವನಿಗೆ? ಉಸಿರಾಡಕ್ಕಾಗ್ತದೆ. ದೇವ್ರ ಬೇಡ್ಕೊಂಡು ಚೆನ್ನಾಗಿದೆನಾ?
ಚೆನ್ನಾಗಿದೆ.